ಜೈ ಹಿಂದ್ ಭಾರತೀಯರೇ, ಎಲ್ಲರಿಗೂ ವಿಕಿತ್ ಮಾಡುವ ನಮಸ್ಕಾರ. ಇವತ್ತು ನಾವು ಬೋಸ್ಟಿಕ್ ಮಾಡುವ. ಸೊ ಜೆನಿಯವರು ನಮ್ಮ ಜೊತೆ ಇದ್ದಾರೆ, ಇವತ್ತು ಕೂಡ ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಒಂದು ಹೇಳ್ಕೊಟ್ಟಿದ್ದೀನಿ. ಸೊ ಲಾಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ, ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನೋಡ್ಬೋದು, ನಾನ್ ಚೆಕ್ ಬೇಸಿಕ್ ಸ್ಪಿನ್ ಹೇಳ್ಕೊಟ್ಟಿದ್ದೆ. ಇದು ನೀವು ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ ಎನಿಸ್ತೀನಿ. ಸೊ ಇವತ್ತು ನಾವು ಗ್ರೌಂಡಲ್ಲಿದ್ದರೆ ಹೆಂಗೆ ಅದನ್ನು ಲಿಫ್ಟ್ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಸೊ ಗ್ರೌಂಡಿಂದ ಎತ್ತಿ ಮತ್ತೆ ನಾವು ಹೇಗೆ ಸ್ಪಿನ್ ಮಾಡ್ಬೋದು ಅಂತ. ಸೊ ಜೆನಿ ಅವರು ಆಲ್ರೆಡಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. Jenny, welcome to my channel.
Hi.
So Jenny ಅವರು ಟ್ರೈ ಮಾಡಿದರು, ನೋಡ ಮಾಡ್ತಾರ ಅಂತ. ಓಹ್ ಸೂಪರ್, ಟ್ರೈ ಮಾಡಿ ಸಕ್ಸಸ್ ಆಯಿತು. ಒಂದು ಹಾಫ್ ಆನ್ ಅವರಿಂದ ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ನೋಡುವ. Your body should not shake. Yes, come on, try. So ನೋಡಿದ್ರಿ, ಅವ್ರು ಟ್ರೈ ಮಾಡ್ತಿದ್ದಾರೆ. ನಾನು ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ. ಸೊ ಇದನ್ನು first you to respect the stick. Actually always we respect the equipments which ಅಂದರೆ ಯಾವುದು ನಾವು ಎಕ್ವಿಪ್ಮೆಂಟ್ಸ್, ಸೊ ಕಟನ ಆಗಿರ್ಬೋದು, ನಮ್ಮದು ಸ್ಟಿಕ್, ಬೋ ಸ್ಟಿಕ್ ಆಗಿರ್ಬೋದು, ನಾವು ಫಸ್ಟ್ ಅದನ್ನು ರೆಸ್ಪೆಕ್ಟ್ ಮಾಡ್ತೀವಿ. ಸೊ ರೆಸ್ಪೆಕ್ಟ್ ಮಾಡಿ ಯಾವುದು ನಿಮ್ಮದು ಪ್ರಾಕ್ಟೀಸ್ ಮಾಡ್ತೀರಾ, ಯಾವ ವೆಪನ್ಸ್ ಆಗಿರ್ಬೋದು, ಯಾವ ಕಿಟ್ ಆಗಿರ್ಬೋದು. ಸೊ ಅದ ನಂತರ ನೀವು ಫಸ್ಟ್ ಇದರದ್ದು ಅರೌಂಡ್ 75% ಏರಿಯಾನು ನಿಮ್ಮ ಕಾಲ ಹತ್ರ ಇಟ್ಕೊಳ್ಳಿ. ಹಿಂಗೆ ಇಟ್ಟು ಇದನ್ನು ಮೇಲೆ ಎತ್ತಿ ಇಲ್ಲಿ ನೋಡಿ, ಇಲ್ಲಿ ಲಾಕ್ ಮಾಡ್ಬೋದು. ಇದನ್ನು ಇಲ್ಲಿಗೆ ಲಾಕ್ ಮಾಡಿ ಪುಷ್ ಮಾಡಬೇಕು, ಆವಾಗ ಮೇಲೆ ಬರುತ್ತೆ. ಸೊ ನೋಡ್ಬೋದು, ಈಗ ನಿಮಗೆ ನಾನು ಸ್ಲೋ ಮೋಷನಲ್ಲಿ ಮಾಡ್ತೇನೆ. ಫುಲ್ ಸ್ಲೋ ಮೋಷನ್ ತೋರ್ಸೋಕ್ಕಾಗಲ್ಲ, ನೋಡಿ ಹಿಂಗೆ. ಸೊ ನೋಡಿ ಇನ್ನೊಮ್ಮೆ. ಸೊ ನೀವು ಕೆಳಗಡೆ ನೋಡಬಾರ್ದು, ಜಜ್ಮೆಂಟ್ ತಗೊಳ್ಬೇಕು ಫಸ್ಟ್. ನೋಡಿ ಹಿಂಗೆ. ಮತ್ತು ನಿಮಗೆ you can do the stick which I taught you slowly. First slowly ಮಾಡಿ ಇದು ಮಾಡ್ಬೋದು. ಇನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಇಲ್ಲಿ ಲಾಕ್ ಮಾಡಿ, ಹಿಂಗೆ ಹಿಂಗೆ ಲಾಕ್ ಮಾಡಿ ಇಲ್ಲಿಂದ ಪುಷ್ ಕೊಡ್ಬೇಕು ಅದಕ್ಕೆ. ಸೊ ಇಲ್ಲಿಟ್ಟು ಹಿಂಗೆ ಸ್ಟ್ರೈಟ್, ಆಲ್ವೇಸ್ ಈ ಸ್ಟ್ರೈಟ್ ಲೈನಲ್ಲಿ ಇಟ್ಕೊಳ್ಳಿ. ನೋಡಿ ಹಿಂಗೆ ಇಲ್ಲಿಂದ ಸ್ಟ್ರೈಟ್. ಸೊ ಅದು ಎರಡು ಸ್ಟಿಕ್ಕಲ್ಲಿ ಸಹ ಮಾಡ್ಬೋದು. ನಾನು ಎರಡು ಸ್ಟಿಕ್ಕಲ್ಲಿ ಸಹ ಟ್ರೈ ಮಾಡ್ತಿದ್ದೆ. ಎರಡು ಸ್ಟಿಕ್ಕಲ್ಲಿ ಸಹ ಮಾಡ್ಬೋದು, ಅದು ಎರಡು ಸ್ಟಿಕ್ಕಲ್ಲಿ ಸಹ ಟ್ರೈ ಮಾಡ್ಬೋದು. ಫಸ್ಟ್ ಹಿಂಗೆ ಹಿಂಗೆ ಎರಡು ಸ್ಟಿಕ್ಕಲ್ಲಿ ಸಹ ಟ್ರೈ ಮಾಡಿ ಎರಡು ಸ್ಟಿಕ್ಕಲ್ಲಿ ಸಹ ಮಾಡ್ಬೋದು. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಎರಡು ಸ್ಟಿಕ್ಕಲ್ಲಿ ಹೇಳ್ಕೊಡ್ತೀನಿ. ಸೊ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನೋಡೋಣ ನಾವು ಜೆನ್ನಿ ಅವ್ರು ಎಷ್ಟು ಮಾಡ್ತಾರಂತ. So Jenny, can you show me by lifting from the ground?
Yes, I can try.
Yes, don't lean. Once again. ನೋಡಿ, ಅವರು ಇಲ್ಲಿಂದ ಇಲ್ಲಿಗೆ ಲಾಕ್ ಕೊಡ್ತಿದ್ದಾರೆ. Yes, try again. You to push. ಯಾವಾಗ ಸಹ ಲಾಕ್ ಕೊಡುವಾಗ ಸ್ಟ್ರೈಟ್ ಕೊಡಿ. ಇದು ಸ್ಟ್ರೈಟ್ ಆಗಿ ಲಿಫ್ಟ್ ಆಗಿ ಬರ್ಬೇಕು ನಿಮ್ಮ ಹತ್ರ, ಹಿಂಗೆ ಮತ್ತೆ ಹಿಡಿಬೇಕು ನೀವು. Once again, Jenny. Yes. So ಅವ್ರದ್ದು first day she is doing better. First ಕ್ಲಾಸಲ್ಲಿ ಇಷ್ಟು ಮಾಡ್ತಿದ್ದಾರೆ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಸಿಗುವ. ಬಾಯ್.